ಮತ್ತೆ ದೋಸ್ತಿಯಾಗಲು ಮುಂದಾದ ಜನಾರ್ಧನ ರೆಡ್ಡಿ ಶ್ರೀರಾಮುಲು ದೆಹಲಿ ಸಂಧಾನದ ಬಗ್ಗೆ ಮಾಹಿತಿ ಹಂಚಿಕೊಂಡಿದ್ದಾರೆ ಮಾಜಿ ಶಾಸಕ. ಕೊಪ್ಪಳದಲ್ಲಿ ಮಾಜಿ ಶಾಸಕ ಸೋಮಶೇಖರ್ ರೆಡ್ಡಿ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಬಹಳ ವರ್ಷಗಳಿಂದ ಜನಾರ್ಧನ ರೆಡ್ಡಿ ಶ್ರೀರಾಮುಲು ಸ್ನೇಹಿತರು. ಕೇಂದ್ರ ಸಚಿವ ವಿ ಸೋಮಣ್ಣನವರು ಇಬ್ಬರನ್ನೂ ದೆಹಲಿ ಕರೆದಿದ್ದಾರೆ. ಇಬ್ಬರ ನಡುವೆ ಸ್ವಲ್ಪ ಗೊಂದಲವಿದೆ, ಇದನ್ನ ಸರಿಪಡಿಸಿಕೊಂಡು ಬರ್ತಾರೆ. ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಮತ್ತೆ ಹಳೆ ಗತ ವೈಭವ ಬರುತ್ತೆ. ಶ್ರೀರಾಮುಲು ನನಗ್ ತಮ್ಮಾನೆ, ರೆಡ್ಡಿ ಸಹ ನನಗ್ ತಮ್ಮಾನೆ. ದೆಹಲಿಯಲ್ಲಿ ಸಂಧಾನ ಯಶಸ್ವಿ ಆಗತ್ತೆ ಅನ್ನುವಂತ ನಂಬಿಕೆ ನಂಗಿದೆ. ಕೊಪ್ಪಳದಲ್ಲಿ ಮಾಜಿ ಶಾಸಕ ಸೋಮಶೇಖರ್ ರೆಡ್ಡಿ ಒಂದು ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಇಬ್ರು ಬನ್ನಿ ದೆಹಲಿಗೆ ಮಾತಾಡಕ್ಕಿದೆ ಅಂತ ಸೋಮಣ್ಣ ಅವರು ಮಾಹಿತಿಯನ್ನ ನೀಡಿದ್ರು. ಇಬ್ರು ಒಟ್ಟಿಗೆ ಬರಬೇಕು ಅಂತ ಹೈಕಮಾಂಡ್ ನಾಯಕರು ಹೇಳಿದ್ದಾರೆ ಅಂತ ಹೇಳಿದ್ರು. ಸೊ ಇದಕ್ಕೆ ಸಂಬಂಧಪಟ್ಟಂತೆ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ.
ನನ್ನ ಸಹೋದರ ಜನಾರ್ಧನ ರೆಡ್ಡಿ ಆಗಲಿ ಶ್ರೀರಾಮುಲು ಆಗಲಿ ಭಾಳ ವರ್ಷಗಳಿಂದ ಸ್ನೇಹಿತರು ಅವರು. ಸಂಧಾನ ವಿಷಯ ಅಲ್ಲಿ ಬರಲ್ಲ. ಸೋಮಣ್ಣ ಸಾರ್ ಅವರು ಕರೆದಿದ್ದಾರೆ, ಇಬ್ಬರು ಡೆಲ್ಲಿಗೆ ಬರ್ರಿ ಅಂತೇಳಿ. ಅವರಿಬ್ಬರು ಹೋಗಿ ಅಲ್ಲಿ ಸಂಧಾನ ಮಾಡ್ಕೊಂಡು ಅದೇನು ಫ್ರೆಂಡ್ಶಿಪ್ ಅಷ್ಟೇ, ಅದು ಸ್ವಲ್ಪ ಏನೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿದೆ, ಅದನ್ನೆಲ್ಲ ಸರಿಪಡಿಸ್ಕೊಂಡು ಬಂದ್ಬಿಡ್ತಾರೆ ಅಷ್ಟೇ.
ಹಳ್ಳಿ ಹಳೆ ಗತ ವೈಭವ ಬರುತ್ತಂತೀರಿ ಸರ್?
ನೂರಕ್ಕೆ ನೂರು ಪರ್ಸೆಂಟ್.
ಹಾಂ, ಯಾಕಂದ್ರೆ ಸಣ್ಣ ಸಣ್ಣ ಮನ
ಬಳ್ಳಾರಿ ಬಳ್ಳಾರಿ ಜಿಲ್ಲೆ ಅಲ್ಲ, ಇಡೀ ನಾರ್ತ್ ಕರ್ನಾಟಕ ಕಂಪ್ಲೀಟ್, ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಅಷ್ಟೇ ಅಷ್ಟೇ.
ಸಣ್ಣ ಮನಸ್ತಾಪ ಇತ್ತು ಎಲ್ಲೋ ಒಂದು ಕಡೆ.
ಈಗ ನನಗೆ ತಿಳಿದಷ್ಟು ಮಟ್ಟಿಗೆ ಬಳ್ಳಾರಿಯಲ್ಲಿ ಈಗ ಟಾಕ್ ಏನಂತಂದರೆ, ಅಂದರೆ ಒಳ್ಳೆಯವ್ರನ್ನ ಕಳ್ಕೊಂಡಿವಿ, ಎಂಥವ್ರನ್ನ ಗೆಲ್ಸ್ಬಿಟ್ಟಿವಲ್ಲ ಅಂತೇಳಿ ಮನಸ್ಸಿಗೆ ಜನರೇ ನೋವು ಪಡ್ತಾ ಇದ್ದಾರೆ ಅಷ್ಟೇ.
ಸರ್, ರಾಮುಲು ಮತ್ತು
ಸರ್, ನೀವು ರಾಮುಲು ಜೊತೆ ಅವ್ರ ಜೊತೆ ಮಾತಾಡಿದ್ರಿ ನೀವು ನೀವು
ನನ್ನ ರಾಮುಲು ನನಗೆ ತಮ್ಮನೇ, ಜನಾರ್ಧನ ರೆಡ್ಡಿ ಕೂಡ ತಮ್ಮನೇ. ಸಂದ ಅಲ್ಲ, ನಾನು ಯಶಸ್ವಿ ಹೋಗ್ಬೇಕಲ್ಲಿ, ಬೆಂಗಳೂರು ಡೆಲ್ಲಿಗೆ ಹೋಗಿ ಮಾಡ್ಕೊಂಡು ಬಂದ್ಬಿಡ್ತಾರೆ ಅಷ್ಟೇ.
ಯಶಸ್ವಿ ಆಗತ್ತಂತ ಬರ
ಆಗುತ್ತೆ ಅಂತೇಳಿ ನನಗೆ
ತಡ್ರಿ ತಡ್ರಿ ಸರ್, ಆಮೇಲೆ ಕೇಳಿ ಸರ್. ಸರ್ ಅದಕ್ಕೆ ತಡ್ರಿ ಸರ್.
ಸರ್, ಯಶಸ್ವಿ ಆಗತ್ತಂತ ಬರೋ ಯಶಸ್ವಿ ಆಗತ್ತಂತ ಭರವಸೆ ಐತೆ ಸರ್ ಸಣ್ಣ.
ಯಶಸ್ವಿ ಆಗುತ್ತೆ ನೂರಕ್ಕೆ ನೂರು ಪರ್ಸೆಂಟಲ್ಲಿ ಭರವಸೆ ಇದೆ ನನಗೆ.
ಓಕೆ.
ನನ್ನ ಸಹೋದರ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ನಾಗರಾಜ್. ನಾಗರಾಜ್, ಸೋಮಶೇಖರ್ ರೆಡ್ಡಿ ಅವರ ಈ ಹೇಳಿಕೆಯನ್ನ ನೋಡ್ತಾ ಇದ್ರೆ ರಾಮುಲು ಜನಾರ್ದನ ರೆಡ್ಡಿ ಅವರು ದೆಹಲಿಗೆ ಹೋಗಿ ವಾಪಸ್ ಬರ್ತಾ ಮತ್ತೆ ಹಳೆ ವರ್ಚಸ್ಸು ಹಳೆ ಸ್ನೇಹದ ರೀತಿಯಲ್ಲೇ ಬರ್ತಾರೆ ಅನ್ನೋ ತರ ಹಿಂಟ್ ಕೊಟ್ಟಂಗಿದೆ.
ನೀತಿ ಖಂಡಿತಲ್ಲೂ ಕೂಡ ಅಂತಂದ್ರೆ ಬಳ್ಳಾರಿಯ ರಾಜಕೀಯ ಅಂತಂದ್ರೆ ಅದು ಜನಾರ್ಧನ ರೆಡ್ಡಿ ಮತ್ತು ಶ್ರೀರಾಮುಲು ಅಂತ ಹೇಳ್ಬೋದು. ಏನ್ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ತಮ್ಮದೇ ಆದಂತ ವರ್ಚಸ್ಸು ಇಟ್ಕೊಂಡಿದ್ರು. ಅದ್ರ ಜೊತೆಗೆ ಏನಂತಂದ್ರೆ ಬಹಳಷ್ಟು ಏನಂದ್ರೆ ಸ್ನೇಹದಿಂದ ಕೂಡಿದ್ರು. ಇವರಿಬ್ಬರ ಸ್ನೇಹ ಅಂದ್ರೆ ರಾಮ ಲಕ್ಷ್ಮಣ ರೀತಿ ಸ್ನೇಹ ಇತ್ತು ಅನ್ನೋ ಲೆಕ್ಕಕ್ಕೆ ಬಹಳಷ್ಟು ಇವರು ಈ ಭಾಗದಲ್ಲಿ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ರಾಜಕೀಯವಾಗಿ ಮತ್ತು ವೈಯಕ್ತಿಕವಾಗಿ ವರ್ಚಸ್ಸನ್ನ ಬೆಳೆಸ್ಕೊಂಡಿದ್ರು. ತದನಂತರ ಏನಂದ್ರೆ ಕಳೆದ ಏನು ಒಂದು ಐದಾರು ತಿಂಗಳ ಹಿಂದೆ ಪರಸ್ಪರ ಇಬ್ರು ಕೂಡ ಏನಂದ್ರೆ ರಾಜಕೀಯ ಜಟಾಪಟಿ ನಡೆಸಿದ್ರು ಮತ್ತು ಆ ಪ್ರತ್ಯ ಆರೋಪ ಪ್ರತ್ಯಾರೋಪ ಕೂಡ ತಮ್ಮ ಮೇಲೆ ಮಾಡಿದ್ರು. ಶ್ರೀರಾಮುಲು ವಿರುದ್ಧ ಸ್ವತಃ ಜನಾರ್ಧನ ರೆಡ್ಡಿ ಅವರು ಆರೋಪ ಮಾಡ್ತಾ ಇದ್ರು, ಅವ್ರ ಬಗ್ಗೆ ವೈಯಕ್ತಿಕವಾಗಿ ಟೀಕೆ ಮಾಡ್ತಾ ಇದ್ರು ಮತ್ತು ಸ್ವತಃ ಏನಂತಂದ್ರೆ ಜನಾರ್ಧನ ರೆಡ್ಡಿ ಮೇಲೆ ಕೂಡ ಶ್ರೀರಾಮುಲು ವೈಯಕ್ತಿಕ ಟೀಕೆ ಮಾಡಿದ್ರು. ನನ್ನಿಂದ ಬೆಳೆದೀಯ ಮತ್ತು ನಿನ್ನಿಂದ ಬೆಳೆದಿಯ ಅಂತ ಕೂಡ ಪರಸ್ಪರ ವಾಗ್ದಾಳಿ ಮಾಡ್ತಾ ಇದ್ರು. ಇದು ಬಹಳಷ್ಟು ಬಿಜೆಪಿಗೆ ಬಹಳ ತಲೆನೋವು ಕಾರಣ ಆಗಿತ್ತು. ಅದ್ರ ಜೊತೆಗೆ ಏನಂದ್ರೆ ಬಳ್ಳಾರಿಯ ಏನು ಸೇರಿದಂತೆ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಬಹಳಷ್ಟು ಏನಂತಂದ್ರೆ ಏನು ರಾಜಕೀಯವಾಗಿ ಇದು ಬಿಜೆಪಿಗೆ ಹಿನ್ನಡೆಗೆ ಕಾರಣವಾಗಿತ್ತು. ಇದನ್ನ ಮನಗಂಡಂತ ಸ್ವತಃ ಕೇಂದ್ರ ಸಚಿವರಂತ ವಿ ಸೋಮಣ್ಣ ಅವರು ಸ್ವತಃ ಜನಾರ್ಧನ ರೆಡ್ಡಿ ಅವರಿಗೆ ಕಾಲ್ ಮಾಡ್ತಾರೆ. ಕಾಲ್ ಮಾಡಿದ ನಂತರ ಇಲ್ಲ ನೀವು ದೆಹಲಿಗೆ ಬರ್ಬೇಕು, ಇಬ್ಬರು ಸಹ ಸೇರ್ಕೊಂಡು ದೆಹಲಿಗೆ ಬರ್ಲೇಬೇಕಂತೇಳಿ ಕರೆ ಮಾಡುವ ಮೂಲಕ ಇದು ಮಾಡಿದ್ರು. ಆದ್ರೆ ಇದೀಗ ಸ್ವತಃ ಅಂದ್ರೆ ಜನಾರ್ಧನ ರೆಡ್ಡಿ ಅವರ ಸಹೋದರ ಅಂತ ಮಾಜಿ ಶಾಸಕ ಸೋಮಶೇಖರ್ ರೆಡ್ಡಿ ಅವರು ಕೊಪ್ಪಳದ ಗಂಗಾವತಿ ಇವತ್ತು ಪ್ರತಿಕ್ರಿಯೆ ನೀಡಿದ್ದು, ಇಲ್ಲ ಇಬ್ಬರು ಸಹ ಅಂದ್ರೆ ಜನಾರ್ಧನ ರೆಡ್ಡಿ ಮತ್ತು ಶ್ರೀರಾಮುಲು ಇಬ್ಬರು ನನ್ನ ತಮ್ಮಂದಿರೇ, ಇಬ್ಬರು ಕೂಡ ಸ್ನೇಹ ಸ್ನೇಹದಿಂದ ಇದ್ದಾರೆ, ಇಬ್ಬರ ಜೊತೆ ನಾನು ಆಗಲೇ ಮಾತನಾಡಿದ್ದೀನಿ, ಅದ್ರ ಜೊತೆಗೆ ಏನಂದ್ರೆ ಇಬ್ಬರನ್ನ ದೆಹಲಿಗೆ ಕರ್ಕೊಂಡು ಹೋಗೋ ಕೆಲಸ ನಾನು ಮಾಡ್ತಾ ಇದ್ದೀನಿ ಮಾಡ್ತೀನಿ. ಮತ್ತು ಅದರ ಅದ್ರ ಜೊತೆಗೆ ಏನಂತಂದ್ರೆ ದೆಹಲಿಯಲ್ಲಿ ಹೈಕಮಾಂಡ್ ಜೊತೆ ಇಬ್ಬರು ಕೂಡ ಮಾತನಾಡ್ತಾರೆ. ಮಾತನಾಡಿ ಬರುವಾಗ ಇಬ್ಬರು ಸ್ನೇಹದಿಂದ ಬರ್ತಾರೆ. ಸ್ವಲ್ಪ ಗೊಂದಲ ಇರುವುದು ನಿಜ, ಆದ್ರೆ ಆ ಗೊಂದಲವನ್ನು ನಿವಾರಣೆ ಮಾಡುವಂತ ಕೆಲಸ ಸ್ವತಃ ಹೈಕಮಾಂಡ್ ಮಾಡುತ್ತೆ. ಇಬ್ಬರು ಕೂಡ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಇಬ್ಬರ ಗತವೈಭವ ಮತ್ತೆ ಮರುಕಳಿಸುತ್ತೆ. ಖಂಡಿತಲ್ಲೂ ಕೂಡ ಭಾರತ ಏನು ಬಳ್ಳಾರಿ ಸೇರಿದಂತೆ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಬಿಜೆಪಿಯನ್ನ ಪ್ರಬಲಗೊಳಿಸುವ ನಿಟ್ಟಿನಲ್ಲಿ ಇಬ್ಬರು ಕೂಡ ಒಂದಾಗ್ತಾರೆ ಮತ್ತೆ ಇಬ್ಬರ ಸ್ನೇಹ ಬಹಳ ವರ್ಷಗಳಿಂದ ಇರುವಂತದ್ದು ಅಂತ ಹೇಳಿ ಸ್ವತಃ ಜನ ಏನು ಸೋಮಶೇಖರ್ ರೆಡ್ಡಿ ಅವರು ಈ ರೀತಿ ಪ್ರತಿಕ್ರಿಯೆ ನೀಡಿರುವಂತದ್ದು. ಇದ್ರ ಜೊತೆಗೆ ಇದೆಲ್ಲ ಏನು ಈ ಪ್ರತಿಕ್ರಿಯೆ ನೋಡಿದ್ರೆ ಖಂಡಿತಲ್ಲೂ ಕೂಡ ಇಬ್ಬರು ಒಂದಾಗಿ ಬರ್ತಾರಾ ಅಥವಾ ಏನಾದ್ರು ಮತ್ತೆ ಮುಸುಕಿನ ಗುದ್ದಾಟ ಇರುತ್ತೆ ಅನ್ನುವ ಕಾದು ನೋಡ್ಬೇಕಾಗಿರುವಂತದ್ದು ನೀತಿ.
ನಾಗರಾಜ್, ಇನ್ನು ಜನಾರ್ಧನ್ ರೆಡ್ಡಿ ಶ್ರೀರಾಮುಲು ಇದಕ್ಕೆ ಸಂಬಂಧಪಟ್ಟಂತೆ ಏನಾದರೂ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿರೋದಾಗಿರ್ಬೋದು ಅಥವಾ ಅವರ ಬೆಂಬಲಿಗರ ರಿಯಾಕ್ಷನ್ಸ್ ಯಾವ ರೀತಿ ಆಗಿರುತ್ತೆ, ಯಾವತ್ತು ದೆಹಲಿಗೆ ಹೋಗ್ತಾರೆ ಅಂತ ಅದ್ರ ಬಗ್ಗೆ ಏನಾದರೂ ಡೀಟೇಲ್ಸ್ ಇದೆಯಾ?
ನೀತಿ ಈಗಾಗಲೇ ಅಂತಂದ್ರೆ ಸ್ವತಃ ಏನಂದ್ರೆ ಜನಾರ್ಧನ ರೆಡ್ಡಿ ಅವರ ಪುತ್ರನ ಏನ ಸಿನಿಮಾ ಇವತ್ತು ಹದಿನೆಂಟನೇ ತಾರೀಕು ರಿಲೀಸ್ ಆಗೋದ್ರಿಂದ ಏನು ಸಿನಿಮಾದಲ್ಲಿ ಬಹಳಷ್ಟು ಜನಾರ್ಧನ ರೆಡ್ಡಿ ಅವರು ಬ್ಯುಸಿ ಆಗಿರುವಂತದ್ದು. ಏನ್ ಸಿನಿಮಾ ರಿಲೀಸ್ ಆದ ನಂತರ ಸ್ವತಃ ಜನಾರ್ಧನ ರೆಡ್ಡಿ ಅವರು ನಾ ಬರ್ತೀನಿ ಅಂದ್ರೆ ನನ್ನ ಪುತ್ರನ ಫಿಲಿಂ ರಿಲೀಸ್ ಆಗೋದ್ರಿಂದ ನಾನು ಸ್ವಲ್ಪ ಕೆಲವೊಂದಿಷ್ಟು ಬೇರೆ ಬೇರೆ ಕಡೆ ಏನೋ ಪ್ರವಾಸ ಮಾಡೋದ್ರಿಂದ ದೆಹಲಿ ಬರೋಕ್ಕಾಗಲ್ಲ ಅಂತ ಹೇಳಿ ಸ್ವತಃ ಜಿ ವಿ ಸೋಮಣ್ಣ ಅವರು ಹೇಳಿಕೊಂಡಿರುವಂತದ್ದು. ಏನ್ ರಿಲೀಸ್ ಫಿಲಿಂ ರಿಲೀಸ್ ಆದ ನಂತರ ಖಂಡಿತವಾಗ್ಲೂ ನಾನು ಬಂದೇ ಬರ್ತೀನಿ, ರಾಮುಲು ಅವರನ್ನು ಕೂಡ ಏನಂದ್ರೆ ಕರೆದುಕೊಂಡೋದ್ ಕೆಲಸ ನಾನು ಬರ್ತೀನಿ ಅಂತ ಹೇಳಿ ಒಂದು ಮಾತುಗಳನ್ನ ಸ್ವತಃ ಏನಂದ್ರೆ ಹೈಕಮಾಂಡ್ಗೆ ಮತ್ತು ಅದ್ರ ಜೊತೆಗೆ ವಿ ಸೋಮಣ್ಣ ಅವ್ರಿಗೆ ಹೇಳಿದ್ದಾರಂತೆ. ಈ ಈ ಏನ್ ಈ ವಿಷಯ ತಿಳಿತಂದ್ರೆ ಏನಂದ್ರೆ ಬಿಜೆಪಿಯ ಕಾರ್ಯಕರ್ತರಲ್ಲಿ ಬಹಳಷ್ಟು ಹುಮ್ಮಸ್ಸು ಮನೆ ಮಾಡಿದೆ. ಯಾಕಂತಂದ್ರೆ ಇಬ್ಬರ ಜಗಳದಿಂದ ಅಲ್ಲಿ ಕಾಂಗ್ರೆಸ್ಗೆ ಲಾಭ ಆಗ್ತಾ ಇತ್ತು ಬಳ್ಳಾರಿ ಭಾಗದಲ್ಲಿ ಮತ್ತು ಕಲ್ಯಾಣ ಕರ್ನಾಟಕ ಭಾಗದಲ್ಲಿ.
ಓಕೆ,
ಏನು ಕೊಪ್ಪಳ, ರಾಯಚೂರು, ಬಳ್ಳಾರಿಯಲ್ಲಿ ಬಹಳಷ್ಟು ವಾಲ್ಮೀಕಿ ಸಮುದಾಯದ ಮತಗಳು ಇರೋದ್ರಿಂದ ಈ ಇಬ್ಬರ ಜಗಳದಿಂದ ಏನಂದ್ರೆ ಸ್ವತಃ ಬಿಜೆಪಿಗೆ ಬಹಳ ಹೊಡೆತ ಆಗ್ತಾ ಇತ್ತು. ಇವರಿಬ್ಬರು ಒಂದಾಗಿ ಬಂದ್ರೆ ನಿಜವಾಗ್ಲೂ ಕೂಡ ಇದು ಬಿಜೆಪಿಗೆ ಪ್ಲಸ್ ಆಗುವ ನಿಟ್ಟಿನಲ್ಲಿ ಬಹಳಷ್ಟು ಕೆಲಸ ಮಾಡ್ತೆ ಅಂತ ಹೇಳಿ ಕಾರ್ಯಕರ್ತರು ಹೇಳ್ಕೊಂಡಿರ್ತದ್ದು. ಈ ಸ್ವತಃ ಏನಂದ್ರೆ ಜನಾರ್ಧನ ರೆಡ್ಡಿ ಅವರು ಯಾವುದೇ ರೀತಿಯ ಸಿಕ್ಕ ಅಂದ್ರೆ ಯಾರು ಮಾಧ್ಯಮದಗಳ ಮುಂದೆ ಬಂದಿಲ್ಲ, ಆದ್ರೆ ಅವರ ಬೆಂಬಲಿಗರು ಹೇಳುವ ಪ್ರಕಾರ ಖಂಡಿತವಾಗ್ಲೂ ಕೂಡ ಏನ್ ಈಗ ಏನ್ ಅವ್ರ ಪುತ್ರನ ಫಿಲಿಂ ರಿಲೀಸ್ ಇದೆ, ರಿಲೀಸ್ ಆದ ತದನಂತರ ದೆಹಲಿಗೆ ಹೋಗಿ ಬರುವಂತ ಸಾಧ್ಯತೆ ಇರುವಂತದ್ದು ನೀತಿ.
Thank you Nagaraj ತಮ್ಮ ಡೀಟೇಲ್ಸ್ಗಾಗಿ.